ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಇಪ್ಪತ್ಮೂರು ಆರು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ದಿನ ಯಾವ ರೀತಿ ಟ್ರೇಡ್ ಮಾಡ್ತೀರಿ ಅಂತ ನೋಡ್ಕೊಳ್ಳೋಣ. ಓಕೆ, ಈ ವಾರ ಎಕ್ಸಾಕ್ಟ್ಲಿ ಇಪ್ಪತ್ತಾರು ತಾರೀಕಿಗೆ ನಿಮ್ಗೆ ಗೊತ್ತಿದೆ ಎಕ್ಸ್ಪೈರಿ ಇದೆ, ಮಂತ್ಲಿ ಎಕ್ಸ್ಪೈರಿ. ಓಕೆ, ನಿಫ್ಟಿನಲ್ಲಾಗ್ಲಿ ಬ್ಯಾಂಕ್ನಲ್ಲಾಗ್ಲಿ ಕೆಲವು ಈವನ್ ಎಫ್ ಅಂಡ್ ಸ್ಟಾಕ್ಸ್ ಅಲ್ಲಿ ಕೂಡ ಎಕ್ಸ್ಪೈರಿ ಇದೆ. ಸೊ ಹೈಲಿ ವೋಲ್ಟೈಲ್ ಸೀಸನ್ ಆಗುವ ಸಾಧ್ಯತೆ ಇದೆ. ಸೊ ಅನಾಲಿಸಿಸ್ ಮಾಡೋಕ್ಕಿಂತ ಮುಂಚೆ ಇಂಪಾರ್ಟೆಂಟ್ ಏನೇನ್ ನಡೀತಾ ಇದೆ ನೋಡ್ಕೋಣ ಗ್ಲೋಬಲ್ ಸೆಂಟಿಮೆಂಟ್ಸ್ಗೆ. ಸೊ ಗ್ಲೋಬಲ್ ಸೆಂಟಿಮೆಂಟ್ಸ್ ನೋಡ್ಕೊಂಡ್ರೆ Donald J Trump literally Twitter ಅಲ್ಲಿ ಕೂಡ ಹಾಕೊಂಡ್ಬಿಟ್ಟಿದ್ದಾನೆ, we have bombed nuclear sites in Iran ಅಂತೇಳಿ. ಓಕೆ, ಸೊ ಇದು ಇಫೆಕ್ಟ್ ನಿಮ್ಗೆ ಎಲ್ಲಿ ಕಾರಣತ್ತಪ್ಪ ಶನಿವಾರ ರವಿವಾರ ಇದ್ದಿದ್ದು ಅಂತ ಅಂತ ತಿಳ್ಕೊಳ್ಳಿಕ್ ಹೋದ್ರೆ ಕ್ರಿಪ್ಟೋ ನೋಡ್ಕೊಳ್ತೀರಿ, Ethereum has fallen like anything sir. So and even B T C ಕೂಡ ನೋಡ್ಕೊಳ್ತೀರಿ, ಹ್ಯಾಸ್ ಫಾಲನ್ ಅರೌಂಡ್ ಒಂದೂವರೆ ಎರಡು ಪರ್ಸೆಂಟ್ ವರೆಗೂ ಹೆಚ್ಚು ಕಮ್ಮಿ ಫಾಲ್ ಆಗಿ ಕಂಟಿನ್ಯೂಸ್ಲಿ ನೆಗೆಟಿವ್ ಆಗಿತ್ತು. This is a reason ಇಲ್ಲಿ ಈಸಿಲಿ ಕಂಡು ಬರುತ್ತೆ ಅಡ್ವಾನ್ಸ್ ಆಗಿ ಮಾರ್ಕೆಟ್ ಏನ್ ಆಗಬಹುದು ಅಂತೇಳಿ. ಸೊ ಆಸ್ ಆಫ್ ನಾವು ಮಾರ್ಕೆಟ್ ನಲ್ಲಿ ಈ ನ್ಯೂಸ್ ನಡೀತಾ ಇರೋದ್ರಿಂದ ಮೊನ್ನೆ ಇವನ್ ಇಸ್ರೇಲ್ ಅಟ್ಯಾಕ್ ಆಗಿತ್ತು ಇರಾನ್ ಮೇಲೆ. ಸೊ ಇದ್ರ ಮೇಲೆ ಆವಾಗದಾಗ ಮಾರ್ಕೆಟ್ ಏನಾಗಿತ್ತು ಅಂತ ತಿಳ್ಕೊಂಡ್ರೆ ನೀವೀಗ ಸೋಮವಾರ ಏನಾಗತ್ತೆ ಓಪನ್ ಅಂತ ಗೊತ್ತಾಗತ್ತೆ. ಲುಕ್ ಅಟ್ here, ಮೊನ್ನೆ market okay after Israel attacks on Iran ಅಂದ್ಮೇಲೆ ಒಂದೂವರೆ ಪರ್ಸೆಂಟ್ ಅದು ಬಿದ್ದಿತ್ತು ಸರ್. ಓಕೆ, ನಾನ್ನೂರು ಪಾಯಿಂಟ್ ಅದು ಬಿದ್ದಿತ್ತು. ಇವತ್ತು ಕೂಡ ಅಷ್ಟೇ ಎಕ್ಸ್ಪೆಕ್ಟೇಷನ್ ಮಾಡ್ದಂತ ತಿಳ್ಕೊಂಡ್ರೆ. ಸೊ ಟಾಪ್ ಕ್ಲೋಸ್ ಆಗಿದ್ದು twenty five one hundred and open ಆಗೋದು ನಾಲ್ಕುನೂರ ಐವತ್ತು ಪಾಯಿಂಟ್ ಅಥವಾ ಐದ್ನೂರು ಪಾಯಿಂಟ್ ನೆಗೆಟಿವ್ ಆಗ್ತಪ್ಪ ಅಂದ್ರೆ twenty four six hundred is possibility. By surprisingly ಕೆಲವೊಮ್ಮೆ ಮಾರ್ಕೆಟ್ ಇವನ್ ನೋಡ್ಕೊಂಡಿದ್ರೆ ನಿಮಗೆ go and check here, Israel Iran war ಆದ್ಮೇಲೆ ಅಥವಾ ಇವನ್ ಇಸ್ರೇಲ್ ಪ್ಯಾಲಸ್ತೀನ್ ವಾರ್ ಆದ್ಮೇಲೆ ನೆಕ್ಸ್ಟ್ ಡೇ ಇಂದ ಮಾರ್ಕೆಟ್ ಪಾಸಿಟಿವ್ ಆಗಿದೆ. So be careful. And opening ಕೂಡ ಗ್ರೀನ್ ಕ್ಯಾಂಡಲ್ ಆಗಿದೆ ನೋಡ್ಕೊಳ್ತೀರಿ ಹದಿಮೂರು ಜೂನ್ಗೆ. Okay, so same thing can repeat now also. Okay, let's begin with analysis of weekly. Okay, ಒಂದು ವಾರದ ಅನಾಲಿಸಿಸ್ ಪ್ರಕಾರ ನೋಡ್ಕೊಂಡಿದ್ದೀರಿ, ಮಾರ್ಕೆಟ್ ಪ್ರಯತ್ನ ಏನೋ ಪಡ್ತಾ ಇದೆ ಮೇಲ್ಗಡೆ ಹೋಗ್ಬೇಕತ್ತಪ್ಪ ಟ್ವೆಂಟಿ ಫೈವ್ ಒನ್ ಹಂಡ್ರೆಡ್ ಮೇಲೆ, ಬಟ್ ಏನಾದ್ರೂ ಏನ್ ಪ್ರಾಬ್ಲಮ್ ಬರ್ತಾ ಇದೆ ಲೈಕ್ ಈ ವಾರ್ ಸಿಚುಯೇಷನ್ ಅದು ಅಂತ ಹೇಳಿ. ಸೊ ಅದಕ್ಕೋಸ್ಕರ ಮಾರ್ಕೆಟ್ ಇನ್ನೂ ಇಫೆಕ್ಟ್ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದೆ. Okay, so above this one high momentum expected ಇದೆ, ಆಲ್ ಟೈಮ್ ಹೈ ಕೂಡ ಬರಬಹುದು ಅನ್ನೋ ಚಾನ್ಸ್ ಇದೆ. So very we are near to the all time high. So day angle switch ಮಾಡ್ಕೊಳ್ತೀರಿ quickly here. And market ಅಲ್ಲಿ ಅಬ್ಸರ್ವೇಷನ್ ಅಥವಾ ಎಕ್ಸ್ಪೆಕ್ಟೆಡ್ ಇದೆ, market could be opening till twenty four six hundred. ಇದೇ ರೀತಿ ಮಾರ್ಕೆಟ್ ನೆಗೆಟಿವ್ ಆದರೆ ಸೊ ಕೆಲವೊಮ್ಮೆ ಸರ್ಪ್ರೈಸ್ ಆಗತ್ತೆ. ಓಕೆ, ನೋಡಿರ್ಬೋದು ಮುಂಬೈ ಮೇಲೆ ಅಟ್ಯಾಕ್ ಆಗಿತ್ತು ಟೆರರಿಸ್ಟ್ಗಳಿಂದ, ಆವಾಗ ಮಾರ್ಕೆಟ್ ಕಂಪ್ಲೀಟ್ಲಿ ಪಾಸಿಟಿವ್ ಆಗಿತ್ತು. Okay, market was completely positive. Okay, completely one side momentum positive ಆಗಿತ್ತು. ಸೊ ಆ ರೀತಿ ಕೂಡ ಆಗಬಹುದು, ಇಲ್ಲ ಅಂತ ಅನ್ಲಿಕ್ಕಿಲ್ಲ, because ಇಲ್ಲಿ ಸ್ಮಾರ್ಟ್ ಮನಿ ಗೇಮ್ ಪ್ಲಾನ್ ಇರುತ್ತೆ. Because ನಾವೆಲ್ಲರೂ ಸಿಕ್ಕೊಂಬಿದ್ದಾಗ ಅವ್ರ ಪೊಸಿಷನ್ಸ್ ಮಾಡ್ತಾ ಇರ್ತಾರೆ. Look at here thirty minutes. Okay, thirty minutes ಕೂಡ ಸ್ವಿಚ್ ಮಾಡಿದೀನಿ. ಮಾರ್ಕೆಟ್ ಮೊನ್ನೆ ಏನಾಗಿದೆ ನೋಡ್ಕೊಳ್ತೀರಿ, ನೆಗೆಟಿವ್ ಆಗಿತ್ತು, ಗ್ಯಾಪ್ ಡೌನ್ ಆದ ಒಪ್ಕೊಳ್ಳೋಣ ಸರ್. ವೇರಾಸ್ ಮಾರ್ಕೆಟ್ ಇಲ್ಲೂ ಕೂಡ ಏನಾಗುತ್ತೆ, ಆಬ್ವಿಯಸ್ಲಿ ಕಾಲ್ ತಗೊಂಡು ಹೋಗಿರುವ ಜನ ಇರ್ತಾರೆ. ಲೈಕ್ ಓಕೆ, ನಾನು ಮೇಲ್ಗಡೆ ಹೋಗುತ್ತಪ್ಪ, ಗ್ಯಾಪ್ ಅಪ್ ಆಗುತ್ತೆ ಅಂತ ತಗೊಂಡು ಹೋಗೋರು ಜನ ಇರ್ತಾರೆ. ಸೊ ಟ್ರಾಪ್ ದಮ್ ಏನ್ ಮಾಡ್ಬೋದು? ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಮಾಡ್ತಾ, because of news ಇದೆ ಅಂತಲ್ಲ, ರೈಟ್? ಗ್ಯಾಪ್ ಡೌನ್ ಓಪನ್ ಮಾಡಾದ್ಮೇಲೆ ಟ್ವೆಂಟಿ ಫೋರ್ ಏಟ್ ಹಂಡ್ರೆಡ್ ಆದ್ರೆ ಓಪನ್ ಆಯ್ತು ಸರ್. ಈಗ ಮಾರ್ಕೆಟ್ ನಲ್ಲಿ ಟ್ರಾಪ್ ಯಾರಾಗಿದ್ದಾರೆ? ಬೈಯರ್ಸ್ ಆರ್ ಟ್ರಾಪ್ ನಾವು. ಸೊ ಅವ್ರನ್ನ ಇನ್ನೂ ಟ್ರಾಪ್ ಮಾಡ್ಬೇಕಂದ್ರೆ ಮಾರ್ಕೆಟ್ ಏನ್ ಮಾಡ್ಬೋದು? ಲೋ ಬ್ರೇಕ್ ಮಾಡಿ ಕಂಟಿನ್ಯೂಸ್ಲಿ ನೆಗೆಟಿವ್ ಸೈಡ್ ಹೋಗ್ಬೋದು ಟ್ವೆಂಟಿ ಫೋರ್ ಸಿಕ್ಸ್ ಹಂಡ್ರೆಡ್ ಹತ್ರ. ಇದು one of the best way of thinking. Okay, ಇಲ್ಲ ಮಾರ್ಕೆಟ್ ಮೊನ್ನೆ ಓಪನ್ ಆದಂಗೆ ಗ್ಯಾಪ್ ಡೌನ್ ಓಪನ್ ಆಗಿ around twenty four seven hundred ಅಥವಾ twenty four six hundred open ಆಗ್ಬಿಟ್ಟು ಕಂಪ್ಲೀಟ್ ಗ್ರೀನ್ ಕ್ಯಾಂಡಲ್ ಮಾಡ್ತಾ ಮಾಡ್ತಾ ಒನ್ ಡೇ ಪೂರ್ತಿ ಸ್ಲೋಲಿ ಸೈಡ್ ವೇ ಅಪ್ ಸೈಡ್ ಹೋಗ್ಬೋದು. Because huge up side down side open ಆದಾಗ ಈ ರೀತಿ ಆಗೋದು ಕಾಮನ್ ಇದೆ, ನೋಡ್ಕೋಬಹುದು, ನಿಮ್ ಹಿಸ್ಟ್ರಿ ಇದೆ, ಅದೇ ಸೇಮ್ ರಿಪೀಟ್ ಆಗುತ್ತೆ. ಓಕೆ, ಸೊ ಇಲ್ಲ huge gap down twenty four six hundred open ಆಗ್ಬಿಟ್ಟು ಮಾರ್ಕೆಟ್ ಈವನ್ ಬ್ರೇಕ್ ಡೌನ್ ಕೂಡ ಕೊಡುತ್ತೆ ಅಂದ್ರೆ ಇದು ಹೈಲಿ ಪಾಸಿಬಿಲಿಟಿ ಕಮ್ಮಿ ಇದೆ. ದೋ ಆದರೆ ಲೋವರ್ ಹೈ ಆದ್ರೆ, specially twenty four five hundred ಕೆಳಗಡೆ ಆದ್ರೆ ಮೊಮೆಂಟಮ್ ಹೈಲಿ ಎಕ್ಸ್ಪೆಕ್ಟೆಡ್ ಇದೆ. Yes, goes to the down side here. So twenty four thousand ಬರ್ಬೋದಪ್ಪ ಅಂತ ತಿಳ್ಕೋಬಹುದು. ಸೊ ಪಾಸಿಬಿಲಿಟಿ ಇಲ್ಲಿ ಈ ರೀತಿ ಇದೆ. ಸೊ ಇಲ್ಲಿ ಪ್ರೊಬಾಬಿಲಿಟಿ ಯಾಕೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತದೆ? Because of global events here. So ಇಲ್ಲ ಫ್ಲಾಟ್ ಆಂಗಲ್ ಇಂದ ಲಾಜಿಕಲ್ ಥಿಂಕ್ ಮಾಡಿದ್ರೆ ಓಕೆ, ಆಬ್ವಿಯಸ್ಲಿ ಆಗುವ ಸಾಧ್ಯತೆ ಕಮ್ಮಿ ಇದೆ, though we can think here. ಮೊನ್ನೆ ಮಾರ್ಕೆಟ್ ಈ ಲೆವೆಲ್ ನೋಡ್ಕೊಳ್ತೀರಿ, twenty four nine fifty level ನ ಬ್ರೇಕ್ಔಟ್ ಮಾಡಿ ಹೋಗಿತ್ತು. ಅಂಡ್ ಇಂಪಾರ್ಟೆಂಟ್ ಮೇಲ್ಗಡೆ ಇಂಪಾರ್ಟೆಂಟ್ ಲೆವೆಲ್ ಇದೆ twenty five thousand two hundred ಇದೆ. Okay, just market. Okay, so possibly market light ಆಗಿ ಅಪ್ ಡೌನ್ ಆಗಿದೆ, hardly twenty four nine fifty, ಏನ್ ದೊಡ್ಡ ಇಫೆಕ್ಟ್ ಆಗಿಲ್ಲ. ಈ war obviously U S join ಆಗೋದು ನಮ್ಗೆ ಗೊತ್ತೇ ಇತ್ತು ಅಂದ್ರೆ ಇಲ್ಲಿ ಓಪನ್ ಆಗ್ಬೋದು. ಓಕೆ, ಕಂಟಿನ್ಯೂಸ್ಲಿ ಹೋಲ್ಡ್ ಮಾಡ್ತಾ slowly twenty five one hundred ದಾಟ್ತಾ twenty five two hundred ದಾಟ್ತಾ ನೀಟಾಗಿ ಹೋಗ್ಬೋದು. That is another possibility of flat gap down. Okay, so ಇಲ್ಲ ಮಾರ್ಕೆಟ್ ಗ್ಯಾಪ್ ಅಪ್ ಆಗೋ ಚಾನ್ಸಸ್ ಇಲ್ಲ, though we can think so. Twenty five two hundred ಮೇಲೆ ಕಡೆ ಮಾರ್ಕೆಟ್ ಹೋಲ್ಡ್ ಮಾಡಿ ಹೈಯರ್ ಲೋ ಆದರೆ, I repeat here, this is a most freest way and market ಚೆನ್ನಾಗಿರೋ ಟ್ರೇಡ್ ಸೆಟಪ್ ಕೊಡುತ್ತೆ till twenty five five hundred level, easy and best. Okay, so this a level twenty five two hundred, twenty five thousand level, twenty four nine fifty ತಗೊಳ್ತೀರಿ. Even huge gap down ಆದ್ರೆ ಮಾರ್ಕ್ ಮಾಡಿ ಇಟ್ಕೊಳ್ರಿ, twenty four eight hundred is major valuable area, twenty four five hundred is also major valuable area, multiple time market set ಆಗಿದೆ. ಅಂಡ್ ಎನಿವೇ ಆಬ್ವಿಯಸ್ ಇದ್ರೊಳಗೆ ಬಹಳಷ್ಟು ಚೇಂಜಸ್ ಬರುತ್ತೆ because the uncertainty of the global things. No, ನಾ ಏನ್ ಮಾಡ್ತೀನಪ್ಪ, ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಪೂರ್ತಿ ಚೇಂಜಸ್ ಗಳನ್ನ ಅಪ್ಡೇಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ, ಇವನ್ ಪ್ರೀ ಮಾರ್ಕೆಟ್ ಮುಂಚೆ ಅಥವಾ ಆದ ಮೇಲೆ ಲೈವ್ ಟ್ರೇಡಿಂಗ್ ಸೆಷನ್ ಅಲ್ಲಿ. Okay, so as of now option chain ಒಂದ್ಸಲ ರೌಂಡ್ ಅಪ್ ಮಾಡ್ಕೊಂಬಿಡಿ, ಸ್ವಲ್ಪ ಐಡಿಯಾ ಬರುತ್ತೆ. Look at here, open interest ನೋಡ್ಕೊಳ್ತೀರಿ, twenty five thousand ನಲ್ಲಿ ನೂರ ಮೂರು ಸ ಓಕೆ ನೂರ ಮೂರು ಪುಟ್ ರೈಟರ್ಸ್. ಓಕೆ, ಲಕ್ಷದಲ್ಲಿ ಈ ಕಡೆ ಎಂಬತ್ನಾಲ್ಕು ಲಕ್ಷ ಕಾಲ್ ರೈಟರ್ಸ್. ಓಕೆ, ಈಗ ಸಡನ್ಲಿ ಮಾರ್ಕೆಟ್ ಅಪ್ ಡೌನ್ ಅಪ್ ಆದಪ್ಪ ಟ್ವೆಂಟಿ ಫೋರ್ ಏಟ್ ಹಂಡ್ರೆಡ್ ಯಾರು ಟ್ರಾಪ್ ಅಲ್ಲಿ ಇದಾರೆ ಸರ್? ಈ ಪುಟ್ ರೈಟರ್ಸ್ ಯಾರು ಟ್ರಾಪ್ ಆಗ್ತಾರೆ. ಸೊ ನೂರ ಹದಿಮೂರು ಇದ್ದಿದ್ದು ನೂರ ಎಂಬತ್ತು ನೂರ ತೊಂಬತ್ತು ಅಂತ ಶೂಟ್ ಅಪ್ ಆದ್ರೆ ಇವ್ರು ಖುಷಿಯಾಗಿರ್ತಾರೆ, ಏನ್ ಪ್ರಾಬ್ಲಮ್ ಇಲ್ಲ, ಇವ್ರ ಕಾಲ್ ರೈಟರ್ಸ್.
ರೈಟ್? ಸೊ ಆವಾಗ ಮಾರ್ಕೆಟ್ ಏನ್ ಮಾಡುತ್ತೆ? Short covering in the put side ಆಗುತ್ತೆ. So that's why market will be slowly ಅಥವಾ ಸೈಡ್ ವೇಸ್ ಟು ನೆಗೆಟಿವ್ ತರ ಕಂಟಿನ್ಯೂಸ್ಲಿ ಹೋಗ್ಬೋದು. ಓಕೆ, this one possibility ಇದೆ. ಸೊ ಇದನ್ನ ನಾವು ಈ ರೀತಿ ಗ್ಯಾಪ್ ಅಪ್ ಗ್ಯಾಪ್ ಡೌನ್ ಅಂತ ಥಿಂಕ್ ಮಾಡ್ತಾ ಇದ್ವಿ. ಆಸ್ ಆಫ್ ನಾವು ಥಿಂಕ್ ಮಾಡ್ಕೊಳ್ತೀರಿ ಮಾರ್ಕೆಟ್ ಎಲ್ಲಿ ನಿಲ್ಬಹುದು. ಓಕೆ, ಗ್ಯಾಪ್ ಡೌನ್ ಆದ್ರೆ it's twenty four thousand five hundred level ನೋಡ್ಕೊಳ್ತೀರಿ, ಎಪ್ಪತ್ತೊಂದು ಲಕ್ಷ ಹೈಯೆಸ್ಟ್ ಇದೆ. ಅಂಡ್ ಮಾರ್ಕೆಟ್ ಪ್ರತಿ ಸಲ ಹೋಲ್ಡ್ ಮಾಡ್ತಾ ಇದೆ. ಗ್ಯಾಪ್ ಡೌನ್ ಆದ್ರೂ ಇಲ್ಲೂ ಕೂಡ ನಿಲ್ಲುವ ಚಾನ್ಸಸ್ ಹೆವಿ ಇದೆ. ಅಪ್ಸೈಡ್ ಚಾನ್ಸಸ್ ನೋಡೋಣ. ಸೊ ಹಾರ್ಡ್ಲಿ ಮಾರ್ಕೆಟ್ ನಲ್ಲಿ ಓಪನ್ ಬಿಲ್ಟಪ್ ಇದೆ. ಓಕೆ, ನಲವತ್ತು, ನಲವತ್ತೈದು, ನಲವತ್ನಾಲ್ಕು ಅಂತೇಳಿ. And even twenty five five ನಲ್ಲಿ ಹೆವಿ ಇದೆ. So twenty five two hundred by mistake market ದಾಟ್ಕೊಂಡ್ರೆ market will travel to twenty five five hundred ಅನ್ನುವ ಹೆವಿ ಸಾಧ್ಯತೆ ಇದೆ ಬಿಫೋರ್ ಎಕ್ಸ್ಪೈರಿ. ಓಕೆ, ನಿಫ್ಟಿ ಒಂದು ಎಕ್ಸ್ಪ್ಲನೇಷನ್ ಮಾಡ್ಲಿಕ್ಕೆ ಸ್ವಲ್ಪ ಟೈಮ್ ತಗೊಂಡಿದ್ದೀವಿ because global sentiments ಈ ರೀತಿ ಇದೆ. Okay, let's go Sensex. ಮಂಗಳವಾರನ expiry. ನಾನು ಏನ್ ಮಾಡ್ತೀನಿ, ಆಸ್ it is valuable ಏರಿಯಾನ draw ಮಾಡೋ ಕೆಲಸ ನಿಮ್ಗೆ ಗೊತ್ತಿದೆ. ಪ್ರತಿ ಸಲ ಈ ವ್ಯಾಲ್ಯೂಬಲ್ ವ್ಯಾಲ್ಯೂ ಓಕೆ ಲೆವೆಲ್ಗಳು ವರ್ಕ್ ಆಗ್ತಾ ಇದೆ. Let's go to the gap down. So eighty one three hundred market eighty one eight hundred fail ಆದ್ರೆ ಏಯ್ಟಿ ತೌಸಂಡ್ ಏಟ್ ಹಂಡ್ರೆಡ್ ಕರೆಕ್ಟಾ? So eighty one eight hundred gap down. Okay, ಒಂದು ಮಾರ್ಕೆಟ್ ಇದನ್ನ ಹೋಲ್ಡ್ ಮಾಡಿದ್ರೆ ಏಯ್ಟಿ ಟು ಏಟ್ three hundred ಇಲ್ಲ eighty one three hundred. Okay, so ಇಲ್ಲ ಮಾರ್ಕೆಟ್ ಏನೂ ಇಲ್ಲ ಸರ್, ಫ್ಲಾಟ್ ಓಪನ್ ಅಂದ್ರೆ ಅಬ್ಸರ್ವ್ ಮಾಡ್ತೀರಿ ಏಯ್ಟಿ ಟು ತ್ರೀ ಹಂಡ್ರೆಡ್ ಮೇಲೆ ಹೋಲ್ಡ್ ಮಾಡಿದ್ರೆ eighty two eight hundred right ಇದೆಯಾ? Super. Okay, in case market eighty two eight hundred level ನ ದಾಟ್ಕೊಂಡಿದೆ ಅಂದ್ರೆ ಫ್ರೀ ವೇ ಸಿಕ್ತು. ಏಯ್ಟಿ ತ್ರೀನೂ ready sir, eighty three five hundred ready ಅಂತ ತಿಳ್ಕೊಂಡು ನೀವು ಆಲ್ ಟೈಮ್ ಹೈ ಕೂಡ ಟ್ರೈ ಮಾಡುವ ಚಾನ್ಸಸ್ ಇದೆ. That is in a swing level. So it is eighty six thousand in the future ನಾನು ಥಿಂಕ್ ಮಾಡೋದು. ಸೊ ಜಸ್ಟ್ ಲೈಕ್ ನಿಫ್ಟಿ ತರನೇ ಚಾರ್ಟ್ ಕಾಣ ಚಾರ್ಟ್ ಕಾಣುತ್ತೆ. Be careful here. So ಜಾಸ್ತಿ ಎಕ್ಸ್ಪ್ಲನೇಷನ್ ಹೆಸರಿಲ್ಲ, ಜಸ್ಟ್ ಲೈಕ್ ನಿಫ್ಟಿ ಒಳಗಡೆ ಹೆಂಗ್ ಮಾಡ್ತೀರಿ ಹಂಗೆ ವರ್ಕ್ ಇರುತ್ತೆ. Because same ಸ್ಟಾಕ್ಗಳು ಇದ್ರೊಳಗೆ ಕೂಡ ಈ ಎಕ್ಸ್ಚೇಂಜ್ ಒಳಗೆ ಲಿಸ್ಟೆಡ್ ಇರುತ್ತೆ. BANK NIFTY ನೋಡ್ಕೊಳ್ತೀರಿ, ಈ ವಾರ ಎಕ್ಸ್ಪೈರ್ ಇದೆ, be careful. So option buyers, okay, cheap ರೇಟಲ್ಲಿ ಆಪ್ಷನ್ ಬೈ ಸಿಗುತ್ತೆ, ಬಟ್ ಅದೇ ಸ್ಪೀಡ್ ಅಲ್ಲಿ ಆಪ್ಷನ್ ಲೈಕ್ ಡಿಕೆ ಕೂಡ ಹೆವಿ ಆಗ್ತಾ ಇರುತ್ತೆ. Let's draw every drawings remove here. ನೋಡ್ಕೊಳ್ತಿದ್ರಿ market ನಲ್ಲಿ ವ್ಯಾಲ್ಯೂಬಲ್ ಏರಿಯಾನ ಡ್ರಾ ಮಾಡ್ತೀರಿ. ಲುಕ್, ವೆರಿ ಇಂಪಾರ್ಟೆಂಟ್ ಲೆವೆಲ್. ಮೊನ್ನೆ ಮಾರ್ಕೆಟ್ ತಡ್ಕೊಳ್ತಾ ಇತ್ತು ಫಿಫ್ಟಿ ಸಿಕ್ಸ್ ತೌಸಂಡ್, ಅದನ್ನ ದಾಟ್ಕೊಂಡಿದೆ ಅಂಡ್ ಮಾರ್ಕೆಟ್ ನಿಂತಿರೋದು ಫಿಫ್ಟಿ ಸಿಕ್ಸ್ ಟೂ ಹಂಡ್ರೆಡ್ ನಾವು. ಅಂಡ್ ಕೆಳಗಡೆಯಿಂದ ಆಯ್ತು ಸರ್, ಮೇಲ್ಗಡೆ ನೋಡ್ಕೊಳ್ತೀರಿ ನೆಕ್ಸ್ಟ್ ಲೆವೆಲ್ ರೆಸಿಸ್ಟೆನ್ಸ್ ಹೆವಿಲಿ ಕಾಣ್ತಾ ಇರೋದು fifty seven thousand here. Okay, thirty minute switch ಮಾಡ್ಕೊಳ್ತೀರಿ. Thirty minute switch ಮಾಡ್ಕೊಂಡ್ರೆ ನಿಮ್ಗೆ ಏನ್ ಕಾಣುತ್ತೆ ನೋಡ್ಕೊಳ್ತೀರಿ. Okay, first of all first middle range of resistance ಇಲ್ಲೊಂದಿದೆ. Market ಅದನ್ನ ದಾಟ್ಕೊಂಡ ಮೇಲೆ ಸಿಕ್ಕಾಪಟ್ಟೆ ಬಿದ್ದಿದೆ ಅಂಡ್ ಆ ಲೆವೆಲ್ ನ ನೀವು ಡ್ರಾ ಮಾಡಿದ್ರಿ fifty six five hundred. Okay, ಹತ್ರ ಹತ್ರ ಅಲ್ಲಿ ಸಪೋರ್ಟ್ ಸಪೋರ್ಟ್ ಬ್ರೇಕ್ ಡೌನ್ ಆದ್ಮೇಲೆ ಟೆಸ್ಟ್, ಆಮೇಲೆ ಕಂಟಿನ್ಯೂಸ್ ರ್ಯಾಲಿ, ಕರೆಕ್ಟಾ? ಸೊ ಈಗ ನಾಳೆ ಮಾರ್ಕೆಟ್ ಫ್ಲಾಟ್ ಓಪನ್ ಅಂತ ಥಿಂಕ್ ಮಾಡೋಣ, ಫಿಫ್ಟಿ ಸಿಕ್ಸ್ ತೌಸಂಡ್ ಅಥವಾ fifty six two hundred. So no trade setup, but higher structure ಆದರೆ ಸ್ಲೋಲಿ ಫಿಫ್ಟಿ ಸಿಕ್ಸ್ ಫೈವ್ ಹಂಡ್ರೆಡ್ ನ ರೀಚ್ ಆಗ್ಬೋದು ಒಂದು. ಇಲ್ಲ ಆಬ್ವಿಯಸ್ಲಿ ಇರಾನ್ ಇಸ್ರೇಲ್ ವಾರ್ ನಡೀತಾ ಇದೆ ಅಂಡ್ ಯು ಎಸ್ ಕೂಡ ಜಾಯ್ನ್ ಆಗಿರೋದ್ರಿಂದ ಗ್ಯಾಪ್ ಡೌನ್ ಆಯ್ತಪ್ಪ.
Fifty five thousand four hundred ಹತ್ರ ಸಪೋರ್ಟ್ ಇದೆ. ಹ್ಯೂಜ್ ಅಂದ್ರೂ ಕೂಡ ಒಂದು ಆರ್ನೂರು ಏಳ್ನೂರು ಪಾಯಿಂಟ್ ಆದ್ರೂ ಕೂಡ ಮಾರ್ಕೆಟ್ ಇಲ್ಲಿಂದ ಸಪೋರ್ಟ್ ತಗೊಂಡು ಮೇಲೆಗಡೆ ಹೋಗ್ಬೋದು. This is one possibility gap down ಅಲ್ಲಿ. ಇಲ್ಲ ಮಾರ್ಕೆಟ್ ಗ್ಯಾಪ್ ಡೌನ್ ಆದ್ಮೇಲೂ ಕೂಡ continuous like U S involvement ಆಗಿರೋದ್ರಿಂದ ಲೋ ಬ್ರೇಕ್ ಆಗಿ ಕಂಟಿನ್ಯೂ ಆಗುತ್ತೆ, ನೆಗೆಟಿವ್ ಆಗುತ್ತಪ್ಪ ಅಂದ್ರೆ yes, it will be like sell on rise ಅನ್ನೋ ಸ್ಟ್ರಕ್ಚರ್ ಆಗುವ ಚಾನ್ಸಸ್ ಹೆವಿ ಇದೆ. ಗ್ಯಾಪ್ ಆಗೋ ಸಾಧ್ಯತೆ ನೋ ಅಂತಿದೆ. ದೋ ಆದರೂ ಕೂಡ ಫಿಫ್ಟಿ ಸಿಕ್ಸ್ ಫೈವ್ ಹಂಡ್ರೆಡ್ ಅಥವಾ ಹತ್ರ ಹತ್ರ ಓಪನ್ ಆದ್ರೆ ಒಂದು ಸೆಲ್ಲಿಂಗ್ ಪ್ಯಾಟರ್ನ್ ಆಗಿ ಕೆಳಗಡೆ ಬರ್ಬೋದು ಅಥವಾ ಬಾಯಿಂಗ್ ಪ್ಯಾಟರ್ನ್ ಆಗಿ ಮೇಲ್ಗಡೆ ಹೋಗುವ ಸೂಚನೆ ಇದೆ. ಚೆಕ್ಔಟ್ ಮಾಡೋಣ ಯಾವ ರೀತಿ ವರ್ಕ್ ಆಗುತ್ತೆ ಅಂತೇಳಿ. Okay, let's go Fin Nifty. Fin ನಿಫ್ಟಿನಲ್ಲಿ ಕೊಡ್ ನೋಡ್ಕೊಳ್ತೀರಿ, ಮೊನ್ನೆ twenty six four hundred market ದಾಟಿದ್ಮೇಲೆ twenty six six hundred ಅಂತ ಲೆವೆಲ್ ಎಲ್ಲವಾಗೂ ಮಾರ್ಕ್ ಮಾಡಿದ್ವಿ. ಅಂಡ್ ಮಾರ್ಕೆಟ್ ಅದನ್ನ ಪ್ರತಿ ಸಲ ವರ್ಕೌಟ್ ಅಂತೂ ಆಗ್ತಾ ಇದೆ, ನೀಟಾಗಿ ಹೋಗಿದೆ, ಸೂಪರ್. ಇದನ್ನು ಕೂಡ ಡ್ರಾ ಮಾಡಿದ್ವಿ ಅಂಡ್ ಇದ್ರ ಪ್ರಕಾರ ಕೂಡ ಮಾರ್ಕೆಟ್ ಚೆನ್ನಾಗಿ ಹೋಗಿದೆ, ಟ್ರೆಂಡ್ ಲೈನ್ ರೆಸಿಸ್ಟೆನ್ಸ್ ಪ್ರಕಾರ ಕೂಡ. Okay, market gap down angle ಇಂದ ಫಸ್ಟ್ ಡಿಸ್ಕಷನ್ ಮಾಡೋಣ. ಟ್ವೆಂಟಿ ಸಿಕ್ಸ್ ಫೋರ್ ಹಂಡ್ರೆಡ್ಗೆ ಡೈರೆಕ್ಟ್ ಓಪನ್. ಓಕೆ, ಒಂದು market hold here to go up side twenty six six hundred, fail to twenty six two hundred. Easy ಇದೆ. BANK NIFTY ಏನು ನೋಡ್ತಿರಲ್ಲ ಅದೇ ರೀತಿ ಇದೆ, right? So market even huge gap down twenty six two ಹಂಡ್ರೆಡ್ಗೂ ಕೂಡ ಓಪನ್ ಆದ್ರೂ ಕೂಡ ಥಿಂಕ್ ಹಂಗೆ ಅದ. ಹೋಲ್ಡ್ ಮಾಡಿದ್ರೆ ಮಾರ್ಕೆಟ್ ನಲ್ಲಿ ಟ್ವೆಂಟಿ ಸಿಕ್ಸ್ ಫೋರ್ ಹಂಡ್ರೆಡ್, ಇಲ್ಲ ಅಂದ್ರೆ ಟ್ವೆಂಟಿ ಸಿಕ್ಸ್ ತೌಸಂಡ್ ಕಣ್ಣು ಮುಂದೆ ಇದೆ. ಎಲ್ಲಾ ವ್ಯಾಲ್ಯೂಬಲ್ ಏರಿಯಾಗಳನ್ನ ಮಾರ್ಕ್ ಮಾಡಿಟ್ಟುಕೊಂಡಿದ್ವಿ. ಇದು ನೀವು ಕೂಡ ಮಾರ್ಕ್ ಮಾಡ್ಕೊಳ್ಳಿ. ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಈ ಜಾಗಗಳಲ್ಲಿ ಬಾಯಿಂಗ್ ಪ್ಯಾಟರ್ನ್ ಆಗತ್ತಾ ಅಂದ್ರೆ ಡಬ್ಲ್ಯೂ ಪ್ಯಾಟರ್ನ್ ತರ, ಅಥವಾ ಸೆಲ್ಲಿಂಗ್ ಪ್ಯಾಟರ್ನ್ ಆದ್ರೆ ಎಂ ಪ್ಯಾಟರ್ನ್ ತರ, ಈ ರೀತಿ ಯಾವ್ದಾದ್ರು ಪ್ಯಾಟರ್ನ್ಸ್ ನ ಅಬ್ಸರ್ವ್ ಮಾಡಿ ಕರೆಕ್ಟ್ ಆಗಿ ಸ್ಟಾಪ್ ಲಾಸ್ ಇಟ್ಕೊಂಡು ಟ್ರೇಡ್ ಎಂಟ್ರಿ ಮಾಡಿದ್ರೆ ಡೆಫಿನೆಟ್ಲಿ ಪ್ರಾಫಿಟೇಬಲ್ ಆಗೇ ಆಗುತ್ತೆ. So let's go to the mid cap Nifty. Mid cap Nifty ನೋಡ್ಕೊಳ್ತೀರಿ, ವಾಪಸ್ಸು ಮಾರ್ಕೆಟ್ ಹದಿಮೂರು ಸಾವಿರ ಲೆವೆಲ್ ನ ಹೋಲ್ಡ್ ಮಾಡ್ಲಿಕ್ಕೆ ಏನೋ ಟ್ರೈ ಮಾಡಿದೆ. ಬಟ್ ನಾನು ಎಲ್ಲ ಡ್ರಾಯಿಂಗ್ಸ್ ನ ತೆಗೆದಾಕ್ಬಿಟ್ಟು ನಿಮ್ಮ ಮುಂದೆ ಇಂಪಾರ್ಟೆಂಟ್ ಲೆವೆಲ್ಗಳನ್ನ ಮತ್ತೆ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. Day angle switch day angle switch ಮಾಡ್ಕೊಂಡ್ರೆ ನಿಮಗೆ ಇಂಪಾರ್ಟೆಂಟ್ ವ್ಯಾಲ್ಯೂಬಲ್ ಏರಿಯಾನ ಡ್ರಾ ಮಾಡ್ಲಿಕ್ಕೆ ಈಸಿ ಆಗುತ್ತೆ. Look at this level. Okay, ಈ ಲೆವೆಲ್ ಯಾವ್ದಪ್ಪ? ಹದಿಮೂರು ಸಾವಿರದ ನೂರ ಎಂಬತ್ತು ಎರಡು ನೂರು ಕಡೆ ಬರುತ್ತೆ. And one more level here, ಹದಿಮೂರು ಸಾವಿರ ಕೂಡ ಇಂಪಾರ್ಟೆಂಟ್ ಲೆವೆಲ್ ಇದೆ. ಅದಕ್ಕಿಂತ ಮುಂಚೆ ಹನ್ನೆರಡು ಸಾವಿರದ ಎಂಟುನೂರು. ಓಕೆ, ಅಂಡ್ ಇನ್ನೂ ಸ್ಮಾಲ್ ಟೈಮ್ ಫ್ರೇಮ್ ಹೋಗಿ ಸರ್, ಇನ್ನೂ ಕ್ಲಾರಿಟಿ ಸಿಗುತ್ತೆ. ಒನ್ ಅವರ್ ಸ್ವಿಚ್ ಮಾಡ್ಕೊಂಡ್ರೆ market multiple time time pass ಅಥವಾ ರಿಜೆಕ್ಷನ್ಸ್ ಆಂಗಲ್ ನ ಕ್ರಿಯೇಟ್ ಮಾಡಿಕೊಟ್ಟಿರುವ ಜಾಗ ಇದು ಹದಿಮೂರು ಸಾವಿರ. ಕರೆಕ್ಟ್ ಇದೆ? ಓಕೆ, ನೋಡ್ಕೋತೀರಿ, ಟಾಪ್ ಮಾರ್ಕೆಟ್ ನಿಂತಿರೋದು twelve nine five four. Okay, so market ಇಲ್ಲಿಂದನೇ ಒನ್ ಸೈಡ್ ರಾಲಿ ತಗೊಂಡಿದ್ದ. ಮಾರ್ಕೆಟ್ ಇಲ್ಲಿಂದ ಸ್ವಲ್ಪ ಗಡಬಿಡಿ ಮಾಡ್ಕೊಂಡಿದ್ದ ಹ್ಯೂಜ್ ಗ್ಯಾಪ್ ಡೌನ್ ಆದ್ಮೇಲೆ. ಆಮೇಲೆ ಮಾರ್ಕೆಟ್ ಒನ್ ಸೈಡ್ ರಾಲಿ ತಗೊಂಡಿದ್ದ, ಫೇಲ್ ಆದ್ಮೇಲೆ ಒಂದ್ ಸೈಡ್ ತಗೊಂಡಿದ್ದ. ಅಂದ್ರೆ ಈ ಜಾಗದಲ್ಲಿ ಏನೋ ವ್ಯಾಲ್ಯೂ ಇದೆ. Okay, so market even gap down ಕೊಟ್ಟ ಅಂತ ತಿಳ್ಕೋಣ because of this issue, okay, war issue, twelve eight hundred ಕೊಡ್ಬೋದು. ಹೋಲ್ಡ್ ಮಾಡಿದ್ರೆ ತರ್ಟೀನ್ ತೌಸಂಡ್. ಹೋಲ್ಡ್ ಮಾಡಿದ್ರೆ ಅಂದ್ರೆ ಹೈಯರ್ ಲೋ ಮಾಡ್ತಾನೆ ಅಥವಾ ಏನಾದರೂ ಬೈಯಿಂಗ್ ಸ್ಟ್ರಕ್ಚರ್ ಸಿಗುತ್ತೆ. ಫೇಲ್ ಮಾಡಿದ್ರೆ market could be facing slowly negative till twelve five hundred ಅನ್ನುವ ಚಾನ್ಸಸ್ ಹೆವಿ ಇದೆ. ಸೊ ಎಕ್ಸ್ಪೆಕ್ಟ್ ಮಾಡೋಣ ಇನ್ ಕೇಸ್ ಏನಾದರೂ ಸೆಲ್ ಲೋವರ್ ಹೈಗಳನ್ನ ಆಗ್ತಾ ಇದ್ರೆ, ಇಲ್ಲಾಂದ್ರೆ ಇಲ್ಲ. ಓಕೆ, ಇನ್ ಕೇಸ್ ಫ್ಲಾಟ್ ಆಗಿ like twelve nine fifty four, thirteen thousand ಹತ್ರ ಹತ್ರ ಇಲ್ಲೇ ಎಲ್ಲ ಓಪನ್ ಆಗಿದೆ selling pattern, go for sell side. Okay, thirteen thousand by mistake hold ಮಾಡಿದ್ರೆ, ರಿಪೀಟ್ here, ಹೋಲ್ಡ್ ಮಾಡಿ ಹೈಯರ್ ಲೋ ಆದ್ರೆ yes, thirteen two hundred is highly possibility. So ನೀವೇನ್ ಮಾಡ್ತೀರಿ, ಒಂದು ಪ್ಯಾರಲ್ ಚಾನಲ್ ಕೂಡ ಹಾಕಿ ಇಟ್ಕೊಳ್ತೀರಿ, ಫಾರ್ ಅಂಡರ್ಸ್ಟ್ಯಾಂಡಿಂಗ್ ಪರ್ಪಸ್ ನೋಡ್ಕೊಳ್ತೀರಿ. ಇಲ್ಲಿ ರಿಜೆಕ್ಷನ್ ಇದೆ, ದಾಟ್ಕೊಂಡ್ರೆ ಈಸಿ ಇದೆ ಹದಿಮೂರು ಸಾವಿರದ ಎರಡು ನೂರು, ಕರೆಕ್ಟ್ ಇದೆಯಾ? ಸೊ ಎನಿವೇ ಇದ್ರ ಒಳಗೂ ಕೂಡ ಎಕ್ಸ್ಪೈರಿ ಬಹಳ ನಿಯರ್ ಇದರಿಂದ ನಿಮಗೆ ಡಿ ಕೆ ಹೆವಿ ಕಾಣಬಹುದು. ಸೊ ಒಂದು ವೀಕ್ಲಿ ಇನ್ಕಮ್ ಕ್ರಿಯೇಟ್ ಮಾಡ್ಕೊಳ್ತೀರಾ ಅಂದ್ರೆ ಫಿನ್ ನಿಫ್ಟಿ ಆಗಲಿ, ಮಿಡ್ ಕ್ಯಾಪ್ ನಿಫ್ಟಿ ಆಗಲಿ, BANK NIFTY ಆಗಲಿ, ನಿಫ್ಟಿ ಆಗಲಿ, ಇವುಗಳನ್ನ ನೀವು ಎಕ್ಸ್ಪೈರಿ ಆಂಗಲ್ ಇಂದ ಥಿಂಕ್ ಮಾಡಿ ಆಪ್ಷನ್ ಸೆಲ್ಲಿಂಗ್ ಕಡೆ ಸ್ವಲ್ಪ ಥಿಂಕ್ ಮಾಡಿ. ದೋ ನಾಳೆ ಇಂಡಿಯಾ ವಿಕ್ಸ್ ಶೂಟ್ ಅಪ್ ಆಗ್ಬೋದು because of this war issue. So ಅದನ್ನ ಎನ್ಕ್ಯಾಶ್ ಮಾಡೋಣ, because Vicks rice ಆದ್ರೆ ಪ್ರೀಮಿಯಂ ರೈಸ್ ಆಗಿರುತ್ತೆ. ಪ್ರೀಮಿಯಂ ರೈಸ್ ಆದ್ರೆ ಆಬ್ವಿಯಸ್ಲಿ ನಾವೇನ್ ಮಾಡ್ಬೋದು, ಸೆಲ್ಲಿಂಗ್ಗೋಸ್ಕರ ಒಂದು ಅವಕಾಶನ ಹುಡುಕ್ಬಹುದು. ಓಕೆ, ಇದ್ರ ಜೊತೆಗೆ ಜುಲೈ ಹತ್ತರಿಂದ ಕ್ಲಾಸ್ ಶುರು ಮಾಡೋದ್ ಬಗ್ಗೆ ಆಲ್ರೆಡಿ ಹೇಳಿದೀವಿ. ಸಿಲೆಬಸ್ ಕಾಪಿನ ಕೆಳಗಡೆ ಲಿಂಕ್ ಅಲ್ಲಿ ಹಾಕಿದೀನಿ, ನೋಡ್ಕೊಳ್ತೀರಿ. ಏನಾದರೂ ಡೌಟ್ಸ್ ಇದ್ರೆ ನಮ್ಮ ಜೊತೆ ಡಿಸ್ಕಷನ್ ಮಾಡ್ತೀರಿ, ಡಿಸ್ಕಷನ್ ಮಾಡಿ ಜಾಯ್ನ್ ಆಗ್ತೀರಿ. ಮೊದಲನೇ ಇಪ್ಪತ್ತು ಜನರನ್ನ ತಗೊಳ್ತೀನಿ ಅಂತ ಯಾವಾಗ್ಲೂ ಹೇಳ್ತೀನಿ, ಅಂಡ್ ಯಾವಾಗ್ಲೂ ಅಷ್ಟೇ ಮಾಡ್ತೀವಿ, because ಇಲ್ಲಿ ಕ್ವಾಲಿಟಿ ಮ್ಯಾಟರ್ಸ್ ಅಂತ ನಾನು ತಿಳ್ಕೊಂಡಿದ್ದೀನಿ. ಓಕೆ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.